ತಂಗಿ ನೋಡುವ, ನಮ್ಮಪ್ಪ ಅವ್ವ ಅಂತ್ರಿ ಹೋಟೆಲ್ ಇಟ್ಟ ನಡ್ಸ್ಕೊಂತ ಯಾರಿಗೂ ಹೆದರಿಲ್ಲ, ನಾವು ಹೆದರೋದು ಬೇಡ. ಅದಕ್ಕೆ ನೋಡುನು ಎರಡು ಆಳ ಏನೋ ಹೇಳಿದನು ರಾಹುಲ ಅಂತೇಳಿ, ತರ್ಸಕ್ಕೆ ಕೇಳಿ ಕಾಸ ಹೇಳುನು, ಯಾಕಂದ್ರೆ ನಾವು ಗಂಡು ಹುಡುಗರಂಗೆ ಮೆರಿಬೇಕೀಗ.
ನೋಡಕ್ಕ, ನಾವಂದ್ರ ರಾಹುಲ ಜಲ್ ಸುರ್ಕೋತ್ ಬರ್ತಾನ.
ಹೌದಾ ಅವ್ವ, ಹಂಗದಾನವ? ಯಾವ್ದೋ ಒಂದ್ ಎರಡು ಹುಡುಗರು ಹೇಳಿದಾನಂತ ಹೇಳ್ಯಾನ. ಬಡ್ಡಿ ವ್ಯವಹಾರ ಮಾಡ್ತೀವಿ ನಾವೇ ಕಂಜ್ಬೇಕು. ಹಾ, ಮೋತಿ ಮೇಲೆ ಮೀಸಿದ್ರು ಕೈಯಾಗ ಬೊಳಿ ತೊಡಿಸೆ ಕೆಲಸ ಮಾಡೋ ಅಷ್ಟ ಧೈರ್ಯ ಐತ್ ನಮಗ, ಹಂಗ ಮಾಡೋನು.
ಹಾಂ.
ನೀವ್ ಎಲ್ಲೋ ನಿಂತ್ ಮೂಲೆ ಫೋನ್ ಓದಾಡ್ಕೊಂಡ ನಿಂತಿರ್ಬೇಕಿವ. ತಡಿ ಅವ್ನ್ ಕರಿತಾನೆ. ಏ ರಾಹುಲ, ಏ ರಾಹುಲ, ಏ ರಾಹುಲ, ಏ ರಾಹುಲ,
ಹಾಂ ಹೇಳ್ರಿ, ಏನಾತ್ರಿ?
ಎರಡು ಹುಡುಗರು ಕೆಲಸ ಕೇಳಿದ್ನ, ಏನಾತ?
ಏ ಕರ್ಕೊಂಬರ್ತೇನೆ ರೀ.
ಏನ್ ಮಾಡ್ತಾರ ಅವ್ರ?
ಕೆಲಸ ರೀ, ಕೆಲಸ.
ಹೋಗ್ ಕರ್ಕೊಂಬ್ರ.
ಹಾಂ ಆಯ್ತು ತಗೋರಿ, ಹೋಗ್ರಿ.
ಹಾ ಆಯ್ತು ಹಂಗೆ ಮನೆಗೆ ಹೋಗೋಣ ನಡಿ, ಅವ ಅಲ್ಲೇ ಬರ್ರಿ ಮನಿಗೆ.
ಎಲಿಯ ಏ ಎಲಿಯ,
ಹೇಳೋ ಏ. ಏನೋ ಏ.
ಈಗ ಹೆಂಗ ಇಲ್ಲಿ ಆಕಿ ಮಗ್ಳ ಮನ್ಯಾಗ ಮುದುಕಿದ್ರಲ್ಲ, ಆಕಿನ ಆಕಿದ ಪಗಾರ ಮಾಡ್ತು, ನಿನ್ನ ಕೂಪನ್ ಕಾರ್ಡ್ ಮಾಡ್ತು, ರೇಷನ್ ಕಾರ್ಡ್ ಮಾಡ್ತು ಅಂತ ಇಂದ ಒಂದು 1,500 ರೂಪಾಯಿ ಹಾಕ್ಕೊಂಬಂದ ಬೀರ್ ಕುಡಿಯತ್ತಿ ಮಗನ.
ಹಾಂ ಹಾಂ ಹಾಂ.
ದಿವಸ ನಿನಗೆ ಬೆಂಗ್ಳೂರು ಸಿಗಂಗಿಲ್ಲ ನಿನ್ನ ನನ್ನ ಟೀಕ.
ಏ ವಿಶ್ವಾಸದ ಐತಳೋ ಮುದುಕಿ, ಪಗಾರ ಮಾಡ್ಲೇಬೇಕು, ನಾನು ಮಾಡಬೇಕಾಗೈತಿ.
ಹಾಂ, ಮತ್ತು ಈಗ ಎಲ್ಲ 1500 ರೂಪಾಯಿ ಎಲ್ಲ ಈಗ ಬೀರ ಕುಡ್ದು ಆಗ ಮಾಡಿದ್ದೆ, ಬೆಂಗ್ಳೂರು ಸಿಗಂಗಿಲ್ಲ. ನಾಳೆ ಹೊತ್ತರ ಕೂಡ ತಲೆ ಹಿಡಿತೈತಿ ನಾವು ಬೀರ್ ಇದು ಸರಿ ಇಲ್ಲ.
ನೀ ಅದ್ರ ಕಾಳಜಿನೇ ಮಾಡಕ್ಕೆ ಹೋಗಬೇಡ.
ನೀವು ಭಾಷೆ ಏರ ಬೆಂಗಳೂರು ಮಾತಾಡಿ ಮಗನ, ಉತ್ತರ ಕರ್ನಾಟಕದಾಗ ಹುಟ್ಟು ಉತ್ತರ ಕರ್ನಾಟಕದಾಗ ಅಣ್ಣ ಎಂದ ನಿನ್ನ ಮಗನ ಭಾಷೆ ಏರ ಬೆಂಗಳೂರ್ದು ಮಾತಾಡಿದ ಅಂದ್ರೆ ನನ್ನ ತಲೆ ಕೆಡ್ತೈತಿ. ಆ ಮುದುಕಿದ ಮುಂದೆ ಹೆಂಗೆ ಬಾಳೆ ಹೇಳ.
ಮುದುಕಿ ಗಂಡ ಸತ್ತಾನ, ಪಗಾರ ಮಾಡೋದೈತಿ.
ಹ್ಞೂ ಹಾಂ
ಯಾರು ಬಿ ಬಿಲ್ಕುಲ್ ನೈ ಸಾಹೇಬ್ ಭಾಯ್, MLA ನನ್ನ ಕೈಯಾಗ ಹೈ ಸಾಹೇಬ್ ಭಾಯ್.
ಹ್ಞೂ ಏನು ನಾನು ಶಂಟ ಬರಂಗಿಲ್ಲ ನಿನಗೆ, ಏನು ಪಗಾರ ಬರಂಗಿಲ್ಲ. ನಾನು ಒಬ್ಬಗ ದೋಸ್ತಿಗೆ ಹೇಳಿನ, ದೋಸ್ತು ಏನು ಹೇಳಿನ ಗೊತ್ತಿಲ್ಲ.
ಹ್ಞೂ. ಏ ಏ ಏ ಯಾರಲ್ಲೇ ನೀನು?
ಹ್ಞೂ ಹ್ಞೂ
ನಿನಗೆ 5 ರೂಪಾಯಿ ಕೊಡ್ತೀನಿ.
5 ರೂಪಾಯಿದಾಗ ಏನು?
500 ಲೇ.
500. ಹ್ಞೂ
500ದಾಗ ನೀವು ಗೋಕಾಕ್ ಹೋಗಿ ಪಗಾರ ಮಾಡ್ಕೊಂಡು ಬಾ.
500 ರೂಪಾಯಿದಾಗ ಯಾವ?
1000 ರೂಪಾಯಿ ಪಗಾರ. ಏ ಮಗನ, ಈಗ 1000 ರೂಪಾಯಿ ಖರ್ಚು ಯಾರು ಮಾಡಿದ್ದಾರೆ?
ಹ್ಞೂ ಯಾರು ನೀನ ಮಾಡಿದೆ?
ನಾನೇ ಮಾಡಿದ್ದೇನೆ.
ಓ, ಆ ಮುದುಕಿನ ಡಬ್ ಹಾಕಿ ಬಂದು ಅದು ಏನರ ಹಾಳಾಗಿ ಹೋಗೋತು.
ಹಾಂ ಹಾಂ.
ನಾಳೆ ವಿಚಾರ ಹೆಂಗೆ ತಲೆ ಹಿಡಿತೈತಿ ಈಗ ನನಗೆ.
ನಾಳೆ ಹೆಚ್ಚಾಗಿದೆ ಅಣ್ಣ. ಹಾಂ,
ಇದು ಎಷ್ಟು ಸಾಕಂಗಿಲ್ಲ. ಈ ಬೀರ್ ಪಾರ್ಕ್ ಕುಡ್ದು ನನಗೆ ಒಟ್ಟ ಗೊತ್ತಿಲ್ಲಪ್ಪ.
ಮತ್ತೆ ನಿನಗೇನು ಡಿಕೆನೆ ಬೇಕಣ್ಣ ಮಗನ?
DK Bengaluru ಭಾಳ ಹೈ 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 ಕ್ವಾಲಿಟಿ ಅಂದ್ರೆ ಏನು ಹೇಳು? ಚಾಯ್ಸ್.
ಸೈ ಸೈ.
ಹಾಂ, ಚಾಯ್ಸ್ ಅಂದ್ರೆ ಭಾಳ ಓಕೆ. ಅದಕ್ಕಾಗಿ ಈಗ ಇದೇನು ಸರಿ ಅನ್ಸಂಗಿಲ್ಲ ಇದು. ಇವನ್ನೆಲ್ಲ ಕುಡ್ದು ಡಬ್ ಹಾಕಿದ್ವು ನಾವು. ನಮ್ಗೆ ಇದೇನು ಬೇಕಾಗಿಲ್ಲ, ಇದೇನು ನಮ್ಗೆ ಇದೇನ ಪವರ್ ಫುಲ್ ಆಗ್ತದೆ. ಪವರ್ ಫುಲ್ಲು ಬೇಕಾಗಿಲ್ಲ ನಮ್ಗೆ, ಯಾವುದು ಬೇಕಾಗಿಲ್ಲ.
ಮತ್ತೆ ಏನು ಬೇಕೋ ನಿನಗೆ?
ನನಗೆ ಒರಿಜಿನಲ್ ಚಾಯ್ಸ್ ಬಿಟ್ರೆ ಬೆಂಗಳೂರು, ಬೆಂಗಳೂರು ಬಿಟ್ರೆ ಡಿಕೆ.
ಹಾಂ ಹಾಂ
ಇದನ್ನು ಕುಡಿಯವ ಮಗನ ರೊಕ್ಕ ಮುದುಕಿಯರು ತೊಗೊಂಬಂದು ಹೈಪೈ ಜೀವನ ಮಾಡೋದು ಬೇಡ. ನಾಳೆ ಹರಿವತ್ತು ಹೊತ್ತೇರು ಕುಡ್ದ ನಂಗೆ ಸರಿ ಬೇಕಾಕೈತಿ, ತಲೆ ಹಿಡಿತೈತಿ.
ಹ್ಞೂ ಹಾಂ.
ಅದು ಏನ್ರ ಬೇಕು ಮಾಡಿ ನೀ ನಿನ್ನೆ ಇನ್ನೂ 100 ಇಟ್ಕೊಂಡಿಲ್ಲ.
ಏ, ಇನ್ನೂ ಒಂದು 100 ಇಟ್ಕೊಂಡನು. ಇಟ್ಕೊಂಡಿಲ್ಲ ನಿನ್ನ ಸಂಬಂಧ.
ಹಾಂ, 3 ಡಿಕ್ಕೆ ಬರ್ತಾವು, MSL 6 ಅಟ್ಟ ಬರ್ತಾವೆ 3 ಡಿಕ್ಕೆ.
ಹಾಂ ಹಾಂ
ಈಗ ಮತ್ತು ಈಗ ನಾವು ನಾಳೆ ಕುಡ್ದು ಈಗ ಕೆಲಸ ಮಾಡ.
ಹ್ಞೂ ಹ್ಞೂ ಉದ್ಯೋಗ ಏನು ನಮ್ಮದ?
ಹ್ಞೂ, ನಮ್ಮನ್ನ ಯಾರು ಕೆಲಸ ಕರಿವಾರು ಏನೂ ಇಲ್ಲ.
ಉದ್ಯೋಗ ಯಾರು ಹಚ್ಚಾರು? ಕರ್ದು ಕಟ್ಟಾರ್ದ ತುರ್ಸಿ ಮೇವು ಹಾಕಾವ್ರಿಲ್ಲೋ ನನಗ ನಿನಗ. ನಾವ್ ಹೆಂಗ್ ಮಾಡೋದು ನಲ್ಯ?
ಹೆಂಗೆ ಮಾಡೋದು ನನಗೂ ಗೊತ್ತಾಗೋತ್ತು ದೇವ್ರ. ಇದ ನಾನ ಒಬ್ಬ ನನ್ನ ದೋಸ್ತ ಒಬ್ಬ ಶೀಟ್ಯಾಗದಾನ.
ಹ್ಞೂ ಹ್ಞೂ ಯಾವ ಸಿಟಿ?
ಅವೇನು ಹೋಟೆಲ್ದಾಗ ಹಿಂಗೆ ಮಾಡ್ತಾನೆ, ಹಿಂಗೆ ಸಪಾಯ್ ಮಾಡೋದು.
ಏ ಮಗನ, ಸಪ್ಲೈಯರ್ ಅನ್ನಲೇ, ಸಪ್ಲೈಯರ್.
ಹಾಂ, ಸಪ್ಲೈಯರನ. ಹಾಂ ಹಾಂ ಹಾಂ, ನೀ 20 ಭಾಷೆ ಮಾತಾಡಿದಂದ್ರೆ ಬೀರ್ ಬಾಟ್ಲೆನ ತಲೆಯಾಗ ಬರ್ತೈತಿ ಮಗನ.
ಹಾ, ಸಫಾಯಿ ನೀರೇ ಬದು.
ಹಾಂ ಹ್ಞೂ, ಈಗ ಹಾಂ ಈಗ ಅವ ಯಾರು ಬಂದಂದ್ರೆ ಅವಂಗ ಒಂದು ಫೋನ್ ನಂಬರ್ ಕೊಟ್ಟಿದ್ನಿಲ್ಲ.
ಇಲ್ಲಲೇ ಇಲ್ಲಲೇ, ನಾ ಏನು ಹೇಳು ಹಚ್ಚು ನೋಡು, ಅವಂಗ ಬರ್ತಾನೇನ?
ನಿಲ್ಲ ನಿಲ್ಲ, ಫೋನ್ ಯಾರ್ದಾರ ಫೋನ್ ಏನಿಲ್ಲ, ಒಬ್ರು ಯಾರು ಇಸ್ಕೊಂಬರ್ತೀನಿಲ್ಲ.
ಡೀಲ್ ಮಾಡೋ ಮಗನ, ನಾನೇ ಬರೀ ಡೀಲ್ ಮಾಡೋದು. ಫೋನೇ ಇಲ್ಲೋ. ಹೊಯ್ ಬರಗೋ, ಹೊಯ್ ಬರಗೋ.
ನೆಲ್ಲ ನೆಲ್ಲ ಹೋಗಿ ಬರ್ತೀನಿಲ್ಲ. ಹ್ಞೂ, ಏನೋ ಒಂದು ಇಟ್ಟ ಫೋನ್ ಕೊಡ, ಇಟ್ಟ ಫೋನ್ ಅನ್ನಿಲ್ಲ. ಹ್ಞೂ,
ಏ ಫೋನ್ ಹಚ್ಚ, ಅವನ ಹೆಸರು ಏನ?
ಏ ಅವನ ನಂಬರ್ ಭಯಪಟ್ಟೈತ್ನಿಲ್ಲ.
ಹಾ ಹೇಳು.
ಒಂಟ ಹೇಳಿಲ್ಲ, ಹೇಳಂಟ. ಇದು ಯಾಕೋ ಫೇಸ್ ವಾಶ್ ಬರ್ವತ್ತು, ಫೇಸ್ ಲಾಕ್ ಬರ್ವಾತ್ನಿಲ್ಲ, ಇದು ಬ್ಯಾಕ್ ಲಾಕ್ ಐತೆ ಅಂಬಲ್ಲ. ಹಾಂ, ನೆಲ್ಲ ನೆಲ್ಲ ಏ ನೆಲ್ಲ.
ಏ ಹಿಂದ್ ಬರ್ತೈತೇನು ಮಗನ ಹೊಡೆದ್ರ?
ಹಾಂ, ಅವ್ನು ಬ್ಯಾಕ್ ಲಾಕ್ ಅಂತ ಹೇಳಿದಾನ.
ಹ್ಞೂ
ಹಾಂ ಹಾಂ ಹಾಂ, ಬತ್ತಾಳ.
ಬಂದೈತೇನ?
ಹಾಂ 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 ಹಾಂ,
ಹಿಂದ್ ಹೊಡೆದ್ರ ಬರ್ತೇ ಅಂತಾದೆಂತ ಮೊಬೈಲು. ಏ
ಏ ನಿಲ್ಲ, ಮೊಬೈಲ್ ನಂಬರ್ ಬಿಡ್ತೀನಲ್ಲ, 9986275356. ಹಾಂ, ಏ ರಿಂಗ್ ಆಗಾಕತ್ತಿ. ಏ ನವನ್ ಗಪ್ ರಿಂಗ್ ಆಗಾತೈತಿ ಇಲ್ಲಿ ಮಾತಾಡತ್ತನ್ನ. ಏ ಹುಡುಗ ಎಲ್ಲಿದೆಪ್ಪ?
ನಾ ಹೇಳ ಎಲ್ಲ ಮತ್ತು ಕಲ್ಯ ನಾ ಕಲ್ಲಾಪ ಮಾತಾಡ್ದಮ್ಮ. ಹಾಂ ಅದ ಮಾನ್ ಹೇಳಿದ್ಲೆ ಏನು ಸಪ್ಲೈ ಇರತ್ತ, ಸಪ್ಲೈ ಇರಲ್ಲ ಅದು.
ಹ್ಞೂ, ಸ್ವಲ್ಪ ದೊಡ್ಡ ಹೋಟೆಲ್ ಐತೆ ಅವ್ರು, 5 ಸ್ಟಾರ್.
ಹ್ಞೂ ಹಾಂ ದೊಡ್ಡ 5 ಸ್ಟಾರ.
ಹ್ಞೂ, 5 ಸ್ಟಾರ್ ಹೋಟೆಲ್ ಅತ್ತ.
ನೀ ಇಲ್ದ ನನ್ನ ತಲೆ ಕೆಡಿಸ್ಬೇಡ ಮಗನ. ಹಾಂ ಹಾಂ ತಮ್ಮ, ಇಲ್ಲಿ ನಮ್ಮ ಎಲೆ ಎಲೆ ಹಂಗೆ ಮುಂಟ ಇದು ಮಾಡಿದ್ವ. ನಾ ಬರ್ತಲ್ಲ ಈಗ, ನಾ ಎಲ್ಲಿ ಬರ್ಬೇಕಲ್ಲ, ನಾ ಅಲ್ಲೇ ಬರ್ತೀನಿ. ನಾನು ಅಟ್ ಕರ್ಕೊಂಡು ಹೋಗಕ್ಕೆಪ್ಪ. ಹಾಂ ಹಾಂ ಅವ್ರ ಹೆಂಗಸರ ಅದಾರ ಗಂಡಸರ ಅದಾರ ಮಾಲಕರ? ಆ ಹೆಂಗಸ್ರ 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 ಅದಾರು? ಹೆಂಗಸ್ರ ಏ ಹೆಂಗಸ್ರ ಅದಾರತ್ತ? ಹೆಂಗಸ್ರ ಅದಾರ? ಏ ಹಾಂ ಹೆಂಗಸ್ರ ಅದಾರಪ್ಪ. ಹಾಂ ಬರ್ತಿತ್ತು. ಓ ಚಲೋ ಆತ. ಅವ್ರು ಒಂದು 3 ವೇಳೆ ಊಟ ಅಟ್ ಕೆಲಸ ಅಟ್ಟ ಮಾಡಿಸ್ಕೋತಾರಲ್ಲ. ಹಾಂ ಹಾಂ ಮಾಡ್ತು. ನೀ ಎಲ್ಲಿರ್ತೇಪ್ಪ? ಎಲ್ಲಿ? ಹಾಂ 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 ಯಾವ ಸರ್ಕಲ್ ಅಂದಿ? ಹಾಂ ಹಾಂ ಪ್ರಭುದೇವ್ ಸರ್ಕಲ್. ಹಾಂ ಹಾಂ ಅಲ್ಲಿ ಬಂದು ನಾ ಸರ್ಕಲ್ ಮುಂದೆ ಕೂತಿರ್ತೀನಪ್ಪ, ಕರ್ಕೊಂಬರ್ತೀನಿ, ಎಲ್ಲಾನು ಕರ್ಕೊಂಬರ್ತೀನಿ. ಏ ಆಯ್ತು ಇರ್ಲಿಯಪ್ಪ.
ಏನೋ
ಏಯ್ ಅವ್ರ ಫೋನ್ ಕೊಟ್ಟು ಬರ್ತೀನಿ ಇಲ್ಲಿ ಮಗನು.
ಕೊಟ್ಟು ಬರೋಗೋ, ಹೋಗ ಹೋಗ.
ಏ ಯಾನ ನಾವು ಮಾತಾಡಿ ಮುಗೀತು, ಪುಣ್ಯ ಆಯ್ತಪ್ಪ, ನಿನ್ನ ಕಾಲು ಬರ್ತೀನಿ ಬತ್ತಾ. ಎಬ್ಸ್ ನಾನು ಎಬ್ಸುಟ್ಟೆ.
ಹೇಳೋ ಮಗನ ಹೇಳು. ಓ ಏನು ಕೆಟ್ಟ ಮನುಷ್ಯನು ಮಾರಾಯಣ, ನಿನ್ನ ಕುಡಿಬೇಡ ಅಂದ್ರೆ ಮಗನ ಮತ್ತೆ ಕುಡ್ತಿ.
ಏ ನಿಲ್ಲ, ಇನ್ನು ಹೋಗಿ ಕೆಲಸ ಹುಡ್ಕಾಡ್ಕೊಂಡು ಬರ್ತೀನಲ್ಲ.
ಹೋಗ, ಫೋನ್ ಕೊಟ್ಟು ಬರೋಗೋ ಮಗನ, ದಂಡ ಕಟ್ಟಾರ.
ಏ ನಾನು ಬರ್ತೀನಿ, ನಾನು ಕೊಡ್ತೀನಿ. ಅಣ್ಣ. ಹಾಂ ಏ ಹೇಳ ಹೇಳ, ಏ ಹೇಳ ಬೇರೆ ಬಾಸ್ಲಿ. ಈ ಚಪ್ಪಲಿ ಹಾಕೋ, ಬಗಲಾಗ ಹಿಡ್ಕೊ ಮಗನ ಚಪ್ಪಲ್ನಿ, ತಲೆ ಮೇಲೆ ಇಟ್ಕೋ.
ಏನು
ಹಾಂ ಬಾ.
ಹೋಗೋಣ, ಹೋಗೋಣ ನಡಿ ಹೋಗೋಣ.
ಹಾಂ ಏನ ಅಲ್ಲಿ ಹಾಂ ಏ ಎಲ್ಲಿ ಹೋಗೋಣ ಬಾ. ಏ ದೋಸ್ತ, ನೀನು ನಮಗೆ ಕೆಲಸ ಕೊಡ್ತೀನಿ ಅಂದಿಲ್ಲ, ನೀನು ಪುಣ್ಯ ಹಚ್ಚಿ ಬಾ, ನಿನ್ನ ಕಾಲು ಬರ್ತೀನಿಲ್ಲ, ಕಾಲು ಬರ್ತೀನಿ.
ನಿನ್ನ ಕಾಲ್ ಬರ್ತಾವ.
ಹಾಂ
ಕೆಲಸ ಕೊಡಸ್ತೇನೆ ಕರೆ, ಅಲ್ಲಿ ಹೆಣ್ಮಕ್ಳು ಅದಾರ, ಮತ್ತು ಅದನ್ನ ಇದನ್ನ ಮಾಡ್ಬೇಡ್ರಿ ಮತ್ತೆ ಅಲ್ಲಿ.
ಹೆಣ್ಮಕ್ಳದಾರ ಭಾಳ ಚಲೋ ಆತು ಹೆಣ್ಮಕ್ಳದಾರ.
ಹಾಂ. ಏ ಹಿಂಗ್ಯಾಕ್ರು?
ನಾ ಹಿಂಗಾಕ್ರಿ ಅಲ್ಲ, ಈಗ ಒಟ್ಟು
ಹಾಂ
ನಮಗ
ಹೆಂಗಸ್ರು ಅದಾರಲ್ವ,
ಅಲ್ರು
ನಮಗ
ನಾವು ಹೆಂಗಸ್ರು ಅದಾರಲ್ಲ.
ಬಿಡ್ರು, ತಡೀರಿ ನಾನು
ಭಾಳ ಚಲೋ ಆತ್ರು, ಭಾಳ ಚಲೋ.
ಇಲ್ಲ ನೀ ನಮ್ಮ ಬಗ್ಗೆ ಏ ಇನ್ನೆಲ್ಲ ಇಳ್ಸ ಇಳ್ಸ ಮಗನ ಇಳ್ಸ, ನಮ್ಮ ಬಗ್ಗೆ ಒಂದು ಚಲೋ ಹಂಗೆ ಹೇಳ್ಬೇಕು. ಬಾ ಬಾ,
ನಾ ಹೇಳ್ತನ, ಇಲ್ಲಿ ಏನು ಗಾದ್ಲ ಮಾಡ್ರಿ ಮತ್ತೆ.
ನಾನು ಬಟ್ಟಿಗೆ ಮಾಡ್ತೀನಿ ಒಳಗೆ, ನೀವು ಸಪ್ಲೈ ಮಾಡ್ತಾನೆ ಮಗ.
ಹ್ಞೂ.
ನಾ ಸಪ್ಲೈ ಅಡಿಗೆ ಬಟ್ಟ.
ಒಳಗೆ ಒಳಗೆ ಬಟ್ ಮಾಡ್ತಾನ ನಾನು, ಇದನ್ನ ಅದು ಮಾಡ್ತಾನೆ, ಸಾರ ಒಣಗಿ ಪುಲಾವ.
ನೀವ್ ಏನಾರ ಮಾಡ್ರಿ, ಅವ್ರ ಹೆಣ್ಮಕ್ಳು ಅದಾರು, ಏನಾರ ಮಾಡ್ರಿ ಮತ್ತೆ.
ಹ್ಞೂ ಹೆಣ್ಮಕ್ಳು ಅದಾರಲ್ಲ
ಏ ಪಗಾರ ರೇಟೆಡ್ ಮಾತಾಡ್ರಿಪ್ಪ,
ಹ್ಞೂ.
ಪಗಾರೇ,
ಪಗಾರ ರೇಟೆಡ್ ಮಾತಾಡ್.
ಪಗಾರ ಮಾತಾಡುದ್ ಬಿಡ್ರಿ, ಆಮೇಲೆ ಅಲ್ಲಿ ಮಾತಾಡೋಣ.
ಹೆಂಗಸ್ರು ಅದಾರಲ್ವೋ, ಪಗಾರ ಏನು ಬೇಡ, ಹೆಂಗಸ್ರು ಅದಾರಲ್ವೋ ಸಾಕು ಬಾ ಬಾ.
ಹಾ ಹಾ ನಡಿ.
ಬಾಯ್ಲಿ ಕುಂತಾನೆ. ಏಯ್ ನೀನಿಲ್ಲ, ನಾವೊಂದಿಟ್ಟ ಇಬ್ರು ಕದ್ಲೆ ಮಾತಾಡೋದು. ಎಕ್ಕೊಂಡ ಎಕ್ಕೊಂಡ
ಹ್ಞೂ ಹಾಂ ಹ್ಞೂ ಅದಾರು ಅದಾರು.
ಅಲ್ಲಿ ಹೆಂಗಸರ್ದಾರ. ಹ್ಞೂ ಏಯ್ ಮಗನ, ಹಾಂ ರಿಸ್ಪೆಕ್ಟ್ ರಿಸ್ಪೆಕ್ಟ್ ಕೊಡ್ಬೇಕು, ರಿಸ್ಪೆಕ್ಟ್ ರಿಸ್ಕ್ ರಿಸ್ಕ್ ಪೇಟ.
ರೆಸ್ಪೆಕ್ಟ್ ರಿಸ್ಕ್.
ಹ್ಞೂ ಪೇಟ. ಈ ಅನ್ನ ಕರ್ಕೊಂಡು ಹೊಡ್ದಾನು, ಅನ್ನ ಕಾಲು ಬಿಡು.
ಹಾಂ,
ಏ
ಹಾಂ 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 ಕೊಡ.
ಅವ್ನ್ ಕಿಮ್ಮತ್ ಕೊಡ್ಬೇಕಲ್ಲ.
ಏನ ನಾವೇನು ಕುಡಿಯಂಗಿಲ್ಲ? ಹಾಂ, ನಾವೇನು ಒಟ್ಟ ಕುಡಿಯಂಗಿಲ್ಲ. ಹೇಳ ಎಲ್ಲ ನಿನ್ನ ಮಗನ ಹೇಳ. ಹ್ಞೂ ಕರ್ಕೊಂಡು ಒಳಗೆ. ಹ್ಞೂ ಹ್ಞೂ ಹ್ಞೂ
ಮೇಡಮ, ಕೆಲ್ಸಕ್ಕೆ ಬೇಕನ್ನತ್ತಿದ್ಲ, ಕರ್ಕೊಂಬಂದು ನೋಡ್ರಿ ಇಲ್ಲಿ.
ನನ್ನ
ಏ ಏನನ್ನತ್ತೀಯೋ
ನಮಸ್ಕಾರ ನಾತವ್ರಿ.
ನಮಸ್ಕಾರಗಳು.
ನಾವ ಹೇಳ್ರಿ, ನಾನು ಬಟ್ ಕೆಲಸ ಮಾಡ್ತೇನ್ರಿ.
ಏ ಕೆಡು.
ನಾ ಅಡಿಗೆ ಮಾಡ್ತೇನೆ ರೀ, ಅಡಿಗೆ.
ನೀನು?
ಸಪ್ಲೈ
ಏ ನಾವು ಹಿಂಗೆ ಕೂತ್ ಮಾತಾಡ್ರಿ ಆಗಂಗಿಲ್ಲ, ಕೂತ್ ಮಾತಾಡೋಣ ಅವರ ಹತ್ರ. ಹ್ಞೂ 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 ಒಳಗನೆ ಏ ಒಳಗೆ ನಡಿ. ಹಾಂ ಹಾಂ ಹಂಗೆ ಏ ಚಲ್ ತಕ್ಕೊಂಡೆ. ಹಾಂ ಹ್ಞೂ ಇಲ್ಕೊಂಡೆ. ಹಾಂ ಹಾಂ ನಮಸ್ಕಾರ ರೀ.
ಅವರ ನನಗ ಅಡಿಗೆ ಮಾಡಕ್ ಬರಂಗಿಲ್ರಿ, ನಾ ಸಪ್ಲೈ ಮಾಡ್ತೇನೆ ನೋಡ್ರಿ.
ಎದ್ರ ಸಪ್ಲೈ?
ಟೇಬಲ್ ಒರ್ಸೋದ ಹೇಳತ್ತಾನ ರೀ, ಬೇರೆ ಸಪ್ಲೈ ಏನು ಹೇಳತ್ತಿಲ್ಲ ಅವ್ನು, ಟೇಬಲ್ ಒರ್ಸೋದು ಹೇಳತ್ತಾನ್ರಿ. ಅದಕ್ಕಾಗಿ ನಾನು ಒಳಗೆ ಅಡಿಗೆ ಮಾಡೋದು, ಇದನ್ನು ತಿರುಗಿ ಕೊಡೋದು, ಅದನ್ನು ತಿರುಗಿ ಕೊಡೋದು ಮಾಡ್ತೆ.
ಏನ್ ಸರ್ ಕೊಡ್ತಿ?
ಇದು ರೀ ಬಜ್ಜಿ ಆಮ್ಲೆಟ್ ಅದು ಮಾಡಿಸ್ತೀರಿ ನೀವು, ಅದನ್ನೆಲ್ಲ ಮಾಡ್ತೇನೆ ರೀ ನಾ. ಎತ್ತಿದ ಕೈ ಮಗ ಮತ್ತು ನಾ ಮಾಡಕ್ಕೆ ಭಾಳ ಕೆಟ್ಟ ಮಾಡ್ತಾನ,
ನಮ್ಮ ಏ ಬಾಳ್
ಭಾಳ ಕೆಟ್ಟ ಮಾಡ್ತಾನ. ಹ್ಞೂ ಹಾಂ
ಬಾಳ್ ಕೆಟ್ಟ ಮಾಡ್ತಾನ್ರಿ. ಹೌದ್ರ ಅಲ್ರಿ ಅವ. ಇವ ಉಡುಪಿ ಹೋಟೆಲ್ದಾಗ ಪ್ರಸಿದ್ಧ ಪ್ರಶಸ್ತಿ ಪಡೆದ ಇವ ನೋಡ್ರಿ.
ಹಾಂ ಹಾಂ ನಮ್ಮಂತಾರೆ ಯಾರೂ ಇಲ್ಲ.
ಏನ್ ಆಟಾಡಕ್ ಬಂದೇರ?
ಈಗ ಪಗಾರ ಪಗಾರ
ಪೇಮೆಂಟ್ ಮಾತಾಡ್ರಿ ಮೇಡಮ್ ಅವ್ರೇ.
Payment payment ಎಷ್ಟು ಕೊಡಾರ ತಿಂಗಳ?
baby
ನೀವೇನೇನ್ ಕೆಲಸ ಮಾಡ್ತೀರಿ?
ಇದೇ ಹೇಳಿದಲ್ರಿ ನಿಮ್ಗೆ ಎಷ್ಟು ಸಲ ಒತ್ತಿ ಒತ್ತಿ ಹೇಳ್ಬೇಕು ನಿಮ್ಗೆ.
ಏನದು ಒತ್ತಿ?
ಕೆಲಸ ಇದೇ ಮಾಡ್ತೋತ್ ಹೇಳಿದ್ರಿ, ನಾನು ಎಲ್ಲ ಮಾಡ್ತೇವ್ರಿ.
ಹ್ಮ್.
ಮತ್ತು ಆದ್ರೆ ನಮ್ದೊಂದು ಕಂಡೀಷನ್ ಇತ್ತು ನೋಡುವ.
ಏನ್ ಕಂಡೀಷನ್?
ನಮಗೆ ಹೊತ್ತೇರಗುಡ್ದ ಒಂದು ಬೆಂಗಳೂರು.
ಬೆಂಗಳೂರು ಕಳಿಸ್ಬೇಕಾ?
ಹಾಂ
ಅದೇನ್ ಹೋಗ್ಬಾರ್ದೇನ್ ಸಾಮಾನ್ಯ ಅಂತ ತಿಳ್ಕೊಂಡ್ರೇನ?
ಬೆಂಗಳೂರ ಕಳ್ಸೋದು ನಾ ರಾಣಿ ಚೆನ್ನಮ್ಮ ಕೈ ತೇರಸ್ ರಿಸರ್ವೇಷನ್ ಮಾಡ್ಕೊಂಡು ಬೆಂಗಳೂರು ಕಳ್ಸತ್ತೆ ಹೇಳತ್ತಿಲ್ಲ ನನಗೆ.
ಹಾ,
ಬೆಂಗಳೂರು ಶಿರೆ ಶಿರೆ ಬೇಕಂತ ಹೇಳತ್ತನ.
ನೀವ್ ಕೆಲ್ಸ ಮಾಡಕ್ ಬರ್ತಿರೋ ಕುಡಿಯಾಕ್ ಬರ್ತಿರೋ?
ನಾವು ಎಲ್ಲ ಮಾಡೇ.
ಏನ್ ಮಾಡ್ತಿ ಎಲ್ಲ?
ಕೆಲಸ ಕೆಲಸ ಎಲ್ಲ ಮಾಡೇ ಕೂಡಿತು ನಾವು.
ಎಲ್ಲ ಮಾಡಿ ಮೆರ್ತಕ್ ಕೊಡ್ರಿ, ಅನಕ ಮಠ ಕೊಡಬ್ಯಾಡ್ರಿ, ಎಲ್ಲ ಮಾಡಿ ಮೆತ್ ಕೊಡ್ರಿ.
ಹ್ಞೂ ಎಲ್ಲ. ಹಾಂ, ಒಂದೊಂದು ಬೆಂಗಳೂರು ಕೊಡ್ಬೇಕು ನಮಗೆ.
ನನಗೆ DK ಮಗನ, DK
ಡಿಕ್ಯಾನ. ಹಾಂ, ನಾ ಮತ್ತೆ ಸಂಜೆ ಮಾಡಿ ದೀಡ್ ಕೊಡ್ಬೇಕು.
ಮತ್ ಇನ್ನೇನೇನ್ ಹೆಸರು ಅದಾವದ್ರು?
ಹಾಂ, ಇನ್ನು ಒರಿಜಿನಲ್ ಸೈಜ್ ತಗೋ, ಏರ್ ಪೇಮ್ ತಗೋ, OT ತಗೋ, BP ತಗೋ, ಹಾಂ, ರೈಸ್ ಟ್ಯಾಕ್ ತಗೋ, ಇನ್ನು ಬಾ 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 ಪವರ್.
ನನಗ ಗೊತ್ತಿಲ್ಲಲ್ಲ.
ಅವ್ರು ಹೈ ಲೆವೆಲ್ ಅಲ್ಲ.
ಹಾಂ
ನಾವೆಲ್ಲ ಅದೆಲ್ಲ ಏನು ಕೊಡಂಗಿಲ್ಲ.
ಏನೋ ರಾಹುಲ್ಯ.
ಹಾಂ,
ಸಾಯಂಕಾಲ ಕೆಲಸ ಮಾಡ್ಮೇಲೆ ಅಷ್ಟ ಕೊಡಾರ.
ಹಂಗಾರ ಪಗಾರ ಎಷ್ಟು ಕೊಡ್ತೀರಿ ನೀವು?
ನಿಂಗ ವಾರಕ್ 3000, ಇವ್ರಿಗೆ 1500.
ಹಾಂ
ನನಗೆ ಒಲ್ಲಿವ ಒಲ್ಲಿ ನಾ ಬರಂಗಿಲ್ಲ ಮಗನ.
ಹಾಂ, ಯಾಕ?
1500 ನಿನಗೆ 5000 ನಡಿ.
5,000 ಅಲ್ಲ, 3,000 ಅನ್ನತ್ತಾರೋ. ಆಯ್ತು ಬಾ.
3000
ಹಾಂ ಹ್ಞೂ, ಏ ನನಗೆ 3,000, ನಿನಗೆ 1,500.
3000
ನೀ ಏನು ಇದನ್ನು ತಿಕ್ಕಾವ, ನೀ ಟೇಬಲ್ ತಿಕ್ಕಾವ.
ನನಗೆ ಆಗೋಲ್ಲ, ನಾ ಬರಂಗಿಲ್ಲ ಹೋಗ್ ಮಗನ.
ಹಾಂ,
ಏ ಸರಿ ಆಯ್ತು, ಸರಿ.
ಹಂಗಾರ ನೀವು ನಡಿ, ನೀ ನಡಿ,
ನಾ ನನಗೆ ಬರಕ ಆಗಲ್ಲ.
ನೀ ನಡಿ ಅಂತ. ನಾ ಒಬ್ಬ ಇರ್ತೇನೆ.
ನಾನು ನಡೀತ ನೋಡು, ಹೋಗ್ಲಿ
ಹ್ಞೂ, ನಾ ಒಬ್ಬ ಇರ್ತೇನೆ.
ಹಾ ಹಂಗೆ ಕದ.
ಹಾಂ ಹಾಂ, ನಾ ಒಬ್ಬ ಇರ್ತೇನೆ ನಾ.
ಹೋಗ್ಲಿ. ಇನ್ನೊಂದು 1000 ಕೊಡೆಯೋ
ಆಯ್ತು, 2,500 ರೂಪಾಯಿ ಕೊಡ್ದೆ.
ಕೊಡ್ತೀಯಾ?
ಹ್ಮ್.
ಹಾಂ
ನಮಸ್ಕಾರಗಳು.
ಏ ಮುಟ್ಟದು ಇಲ್ಲ, ದೂರ ಸದ ನಿಂತ್ ಮಾತಾಡ್ಬೇಕು.
ಹ್ಞೂ ಹಾಂ, ಆಯ್ತು. ಈಗ ಕಿಚನ್ ಕೋಲಿ ಅಟ್ ತೋರ್ಸು. ನಾವು ಅಡುಗೆ ಮಾಡಕ್ಕೆ ಬೇಕು ನಿನಗೆ, ಇದನ್ನು ಸಫಾಯಿ ಮಾಡೋಕ್ಕೇನಿಲ್ಲ ಮಗನ.
ಹಾಂ ಹಾಂ ಹಾಂ
ಹಾಂ, ನಾವು ಮೊದಲು ಕಿಚನ್ ಕೋಲಿದಾಗ ಹೊಕ್ಕು.
ಹಾಂ, ನಾವು ಮಾಡೋದು ಒಂದ್ ಜರ ನೋಡಕ್ಕಿರ ಒಳಗೆ ನಡೀರ್ಲ.
ಏ ನೀ ಏನು ಮಾಡ್ತಿ? ನಾ ಅಡುಗೆ ಮಾಡವ ನಾ ನೋಡ್ತಾನೆ.
ನಾ ಸಫಾಯಿಯರ್ ಮಾಡ್ತೇನಪ್ಪ.
ಏನ್ ನೋಡ್ತೀರಿ?
ಕಿಚನ್ ಕೋಲೆ ತೋರ್ಸಾಕಟ್ಟ ಇವ್ರನ್ನ, ನನಗೆ ಇವ್ರನ್ನ ಕಳ್ಸ್ರಿ.
ಇವ್ರ
ಇವೇನೋ ಅಟ್ಟಿ ನಿನ್ ಮೇಲೆ ಸ್ಕೆಚ್ ಹಾಕಿದಂಗ ಮಾಡ್ಯಾನು. ಜಾಡಿ ಸತ್ತಾನ ಎದಿ ಓದಿ ಹೊಕ್ಕಾನು, ಹೋಗಿ ತೋರ್ಸ್ಬರ.
ಆಯ್ತು, ಬರ್ತೀನಿ. ಹ್ಞೂ,
ಏನ್ ಹಾಕ್ ಬರ್ತೀಯೋ
ನಾ ಇದು ಇದನ್ರಿ ಅಡುಗೆ ಮಾಡಾಕ್ರಿ.
ಹೋಗ್.
ಹಾಂ ಹ್ಞೂ, ಎಲ್ಲೈತ್ರಿ?
ಇಲ್ಲೇ ಗ್ಯಾಸ್ ಐತಿ, ಇಲ್ಲೇ ಗ್ಯಾಸ್ ಐತಿ ನೋಡು, ಇಲ್ಲೇ ಐತಿ ನೋಡು.
ಹಾಂ, ಗ್ಯಾಸ್ ಎಲ್ಲೈತ್ರಿ? ಇಲ್ಲೇ.
ಏ ಇಲ್ಲೇ ಐತಿ ನೋಡು.
ಹ್ಞೂ, ಗ್ಯಾಸ್ ಅಲ್ಲೈತ್ರಿ.
ಏ ಅಲ್ಲೈತ್ ನೋಡಂತ ಹೇಳ್ದೇನಿಲ್ಲ.
ಗ್ಯಾಸ್ ಆದರೂ
ನಮ್ಮ ಅಕ್ಕ ಬಾಳ್ ಕೆಟ್ಟದ, ನಮ್ಮ ಅಕ್ಕಾಗ ಹೇಳ್ತೇನೆ ನೋಡ್ ಮತ್ತ.
ಹಂಗೇನು ಮಾಡಬ್ಯಾಡ್ರಿ ನಾನು.
ಕೈ ಮೈ ಮುಟ್ಬೇಡ.
ಹಾಂ, ಹಂಗೇನು ಮಾಡಬ್ಯಾಡ್ರಿ.
ಹಾ
ಮುಂದೊಂದು ದಿವಸ ಏನರ ಮಾಡಿ ಅಡ್ಜಸ್ಟ್ ಹಾಕ್ರಿ.
ಏ ಯಾಕೋ ಹೆಂಗ ಅನ್ಸಾಯ್ತ್ ನಿನ್ಗ?
ಯಾ,
ಮಗನ ನೋಡು, ಹುಷಾರಿರ.
ಹಂಗೇನು ಮಾಡಂಗಿಲ್ಲ ತಗೋರಿ. ನೋಡಿ ನೀವು ಮುಂದೆ ಒಂದ್ಸಲ. ಹ್ಞೂ, ನಾ ಚಾಲು ಮಾಡ್ಲೇನ್ರಿ?
ಹಾ ಚಲೋ ಮಾಡ್.
ಚಾಲು ಮಾಡ್ತೀನಿ ತಗೋರಿ. ಇದಕ್ಕೆ ಇಟ್ಟುದ್ದಿರ್ತೈತೆ, ಹಿಂಗೆ ಹಿಂಗೆ ಬಿಡಿದಿದೆ, ಏನೈತೆ ಅದು?
ಏ ಅಲ್ಲೈತ್ ನೋಡು.
ಇದೇನ ನನ್ನ ಜೀವನದಾಗ ಯಾವಾಗ ನೋಡಿಲ್ಲ ಮಗನ.
ಜೀವನ್ದಾಗ ಹೆಂಗ ನೋಡಲ್ಲ, ಅಡ್ಗಿ ಬಟ್ಟೆ ಹೆಂಗ ಅದೀನಿ.
ಏ ಮಾಡ್ತೀನಿ ಅಲ್ರಿ. ಹ್ಞೂ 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 ಯಾಕೆ ಹತ್ತವತ್ತಪ್ಪ, ಯಾಕೆ ಇನ್ನೇನು ಗೌಟ್ ಹೊಡಿತೈತಿ ಯಾಕೋ, ಇನ್ನೇನು ಗದ್ದು ತಿಂದು ಹೋಗ್ಕೋನ. ಎಲ್ಯಾ ಏ ಎಲ್ಯಾ,
ವಾ ಓಯ್ ಹೇಳೋ ಯಪ್ಪ,
ಇದು ಯಾಕೋ ಹತ್ತು ಹತ್ತು ಬರೋ.
ನಿನ್ನ ಹೊಡ್ಯಾಕೋ ಮಗನ, ಪವರ್ನ ಹೊಡಿಲ್ಲ,
ನಾ ಹೊಡ್ಯತನೋ? ಏ ಹೊಡ್ತೀನಿಲ್ಲ, ನೀ ಹೊಡಿ, ನಾ ಹೊಡಿತೀನಿ.
ಹೊಡ್ಯಾಕೋ, ಹೊಡ್ಯಾ,
ಮತ್ತು ನಾನು ಮತ್ತೆ ಸುಳ ನಾ ಹೊಡ್ಯಾತೀನಿ ಎಲ್ಲ ಕೇಳತ್ತನ. ಹಾಂ ಹಾಂ ಹೊಡ್ತೀನಿ.
ಹೊಡಿಲಕ್ಕೋ
ಹತ್ತ ಹೊತ್ತ ಏನು ಮಾಡ್ದ ಇದು?
ಮಗನ ಮಗನ. ಪೆಟ್ರೋಲ್ ಇಲ್ಲೋ, ಗ್ಯಾಸ್ ಖಾಲಿ ರೇ ಬಾಬಾ.
ಪೆಟ್ರೋಲ್ ಹಾಕ್ಬೇಕು ಇದಕ್ಕೆ.
2 ನಂಬರ್ ಹೋಟೆಲ್ ಕೈ ಹೈ,
ಪೆಟ್ರೋಲ್ ಇವ್ರು ಪೆಟ್ರೋಲ್ ಹಾಕ್ಬೇಕು.
2 ನಂಬರ್ ಹೋಟೆಲ್ ಹೈ.
ಪೆಟ್ರೋಲ್ ಹಾಕಿಲ್ಲ ನೀವು, ಅದು ಗ್ಯಾಸ್ ಹತ್ತು ಹತ್ತು.
ಯಾರ ಪೆಟ್ರೋಲ್ ಗ್ಯಾಸ್ ಹಚ್ತಾರ?
ಗ್ಯಾಸು ನೀ
ಮತ್ತೇನು ಮಾಡ್ಬೇಕು?
ಹಾ, ನೀವು ಅಡ್ಗೆರ ಮಾಡಕ್ ಬರುತ್ತಾ ನಿಮ್ಗ?
ಹಾಕಬೇಕಲ್ಲ, ನಿಮಗೆ ಗ್ಯಾಸ್ ಹಾಕಕ್ಕೆ ಬರ್ತೈತೆ?
ಗ್ಯಾಸ್ ಐತೆ, ನಿಮ್ಗ ಹಚ್ಚಾಕ್ ಬರ್ತಿಲ್ಲ ಅದ.
ಐತಿ,
ಮತ್ತೆ ಆಮೇಲೆ
ಹಚ್ಚು ನೋಡು, ನೀನಾರ ಹಚ್ಚು ನಮಗ ತೋರ್ಸು.
ಅಕ್ಕ, ಲೇ ಅಕ್ಕ, ಇವ್ರಿಗೇನ್ ಗ್ಯಾಸ್ ಹಚ್ಚಕ ಬರ್ತಿಲ್ಲ ಬಾ.
ಓ ನೀವು ಗ್ಯಾಸ್ ಹಚ್ಚಕ್ ಬರ್ಲಂತ, ಅಡಿಗೆ ಮಾಡಕ್ ಬರ್ಲಂತ, ಎದಕ್ ಬಂದರೆ?
ಗ್ಯಾಸ ಹತ್ತು ಹತ್ತು, ಅದು ಪೆಟ್ರೋಲ್ ಇಲ್ಲ, ಅದಕ್ಕೆ ಪೆಟ್ರೋಲ.
ಎದಕ್ ಬಂದರೆ? ಪೆಟ್ರೋಲ್ ಹಚ್ಚಿ ಯಾರ ಹಚ್ತಾರೇನ?
ಮತ್ತೆ ಏನು ಹಾಕ್ತಾರ ಅದಕ್ಕೆ?
ಪೆಟ್ರೋಲ್ ಹಾಕಿ ಹಚ್ತಾರೇನ?
ಇಲ್ಲ ರೀ.
ನಡ್ರಿ ನಡ್ರಿ
ಏ ನಡ್ರಿ ನಡ್ರಿ,
ಕರ್ಕೊಂಬಂದ
ಏ ನಡ್ರಿ ನಡ್ರಿ, ಹೊರಗ್ ನಡ್ರಿ.
ನಡ್ರಿ ನಡ್ರಿ ನಡಿ ನಡಿ. ಇವ್ರನ್ನಂತ್ರ ಕಳ್ಸಾತು. ಈ ರಾಹುಲ್ ಎಲ್ಲದನ? ಓಹೋಹೋ, ಯಜಮಾನ್ರು.
ಯಾಕೆ ಹಿಂಗ್ಯಾಕೆ ನೋಡತ್ತೀರಿ? ಏನಾತ್ರಿ?
ಒಂದ್ ಸ್ವಲ್ಪ ಹಿಡ್ಕೋ ತಂಗಿ.
ಏನಾತ್ರಿ? ಹಿಂಗ್ಯಾಕೆ ಮಾಡತ್ತೀರಿ ಹೇಳ್ರಿ?
ಎಂತವ್ರು ಕರ್ಕೊಂಬಂದಿ? ಎದ್ದಡಿ ಹೊರಗ್ಲಿ, ಹೊರಗ್ ನಡಿ.
ಏ ಏನಾತ್ರಿ?
ಎಂತವ್ರು ಕರ್ಕೊಂಬಂದಿ? ಅಡಿಗೆ ಮಾಡಕ್ ಬರ್ತಾವ ಅವ್ರಿಗೆ?
ಏನಾತ?
ಸರಿ ಕುಡ್ಕೊಂತ ಎದ್ದು.
ಹಾ.